ಕೊಡ್ಲಿ ಅವರ ನೇತೃತ್ವದಲ್ಲಿ ನಮ್ಮ ಕಾಲೇಜಿನ ಎನ್ ಎಸ್ ಎಸ್ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಅಂದರೆ ಸ್ವಯಂ ಸೇವಕರು, ಎನ್ ಎಸ್ ಎಸ್ ಸ್ವಯಂ ಸೇವಕರನ್ನು ಬಳಸಿಕೊಂಡು ಸುಳಿದಿಬ್ಬವನ್ನು ಸುಳಿದಿಬ್ಬದ ಮೇಲೆ ಸುತ್ತ ಸುಳಿದಿಬ್ಬದ ಸುತ್ತಮುತ್ತ ಬೆಳೆದಂಥ ಮುಳ್ಳು ಕಂಟಿಗಳನ್ನು ಇಲ್ಲಿವರೆಗೆ ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸ.
ನೇಮ್ ರೀ ಸರ್.
ಅಂದರೆ ಸಂದ ಈ ಸುಳಿದಿಬ್ಬದ ಬಗ್ಗೆ ಮತ್ತು ಈ ಚೋಳರ ಶಾಸನದ ಬಗ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ನಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ನಮ್ಮ ಮತ್ತು ನಮಗೆ ಕೊಡಬೇಕೆಂದು ಅವರಲ್ಲಿ ಎಲ್ಲರ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇಲ್ಲಿ ಸ್ಟಾರ್ಟ್ ಮಾಡ್ಬಿಡಿ. ನಮಸ್ತೆ ಬಂಧುಗಳೇ,
ಸ್ವಲ್ಪ ಜೋರು ಮಾತಾಡಿ.
ಮಿತ್ರರೇ, ನಾವು ಇಂದು ನಿಂತಿರ್ತಕ್ಕಂಥ ಈ ಸ್ಥಳ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಸ್ಥಳ ಆಗಿದೆ. ಯಾಕಂತೇಳಿದ್ರೆ ಇದು ರಾಯಚೂರು ಜಿಲ್ಲೆಯ ಮಸ್ಕಿ ದೇವನಾಂಪ್ರಿಯ ಡಿಗ್ರಿ ಕಾಲೇಜ್ ಹಿಂದ್ಗಡೆ ಇರ್ತಕ್ಕಂಥ ಒಂದು ಬೌದ್ಧ ಸ್ತೂಪ. ಇದನ್ನು ಸ್ಥಳೀಯವಾಗಿ ಸುಳಿದಿಬ್ಬ ಅಥವಾ ಸುರುಳಿದಿಬ್ಬ ಅಂತ ಇದಕ್ಕೆ ಸ್ಥಳೀಯ ಹೆಸರು. ಆಮೇಲೆ ಇದ್ರದ್ದೊಂದು ಸ್ಥಳೀಯ ದಂತಕಥೆನೂ ಇದೆ. ಇಲ್ಲಿ ಅತ್ಯಂತ ಹೆಚ್ಚಿನ ನಿಧಿ ಇಟ್ಟಿದ್ರು, ಇಲ್ಲಿ ಒಬ್ಬಳು ವೇಶ್ಯೆ ಇದ್ಲು ಅಂತೆಲ್ಲ ಇದ್ರದ್ದು ದಂತಕಥೆ. ಆದರೆ ಇದು ಐತಿಹಾಸಿಕವಾಗಿ ಒಂದು ಬೌದ್ಧ ಸ್ತೂಪವಾಗಿದೆ. ಭಾರತದ ಇತಿಹಾಸದಲ್ಲಿ ಅಶೋಕ ಸಾಮ್ರಾಟ ಒಂದು ಎಂಬತ್ತು ನಾಲ್ಕು ಸಾವಿರ ಬೌದ್ಧ ಸ್ತೂಪಗಳನ್ನು ನಿರ್ಮಾಣ ಮಾಡ್ತಾನೆ. ಆ ಎಂಬತ್ತು ನಾಲ್ಕು ಸಾವಿರ ಬೌದ್ಧ ಸ್ತೂಪಗಳಲ್ಲಿ ನಮ್ಮ ಮಸ್ಕಿಯ ಒಂದು ಬೌದ್ಧ ಸ್ತೂಪ ಕೂಡ ಆಗಿದೆ. ಅದರ ವಿಶೇಷವಾದ ಚಿತ್ರಣ ಹಿಂಗಿದೆ. ಸರಿ ಈ ವೃತ್ತಾಕಾರದಲ್ಲಿ ಇರ್ತಕ್ಕಂಥ ಬೃಹದಾಕಾರದ ಒಂದು ಸ್ತೂಪ ಅಂದರೆ ಇವತ್ತು ಇದು ಅವಶೇಷವಾಗಿ ಮಾತ್ರ ಉಳಿದಿರ್ತಕ್ಕಂಥದ್ದು.
ತೋರ್ ಸರ್ ಸರ್
ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ರಚನೆ ಆದಂಥ ಈ ರಚನೆ ಆ ಈ ಇಂದಿಗೆ ವೃತ್ತಾಕಾರವಾಗಿ ಅವಶೇಷವಾಗಿ ಮಾತ್ರ ನಿಂತಿರ್ತಕ್ಕಂಥದ್ದು ವಿಪರ್ಯಾಸ.
ರೌಂಡ್ ಮಾಡ್ರಿ ಸರ್, ಸುತ್ತ ಗುಂಡಕೈತೆ ಅಂತ ಗೊತ್ತಾಗ್ಬೇಕಲ್ಲ.
ಇಂದಿಗೂ ಮಧ್ಯಪ್ರದೇಶದ ಸಾಂಚಿಯಲ್ಲಿರ್ತಕ್ಕಂಥ ದೊಡ್ಡ ಸ್ತೂಪ ಜೀವಂತವಾಗಿ ನೋಡಲಿಕ್ಕೆ ನಮಗೆ ಕಾಣುತ್ತೆ. ಬಟ್ ಅಲ್ಲಲ್ಲಿ ಉಳಿದಿರ್ತಕ್ಕಂಥ ನಶಿಸಿ ಹೋಗಿರೋ ಸ್ತೂಪಗಳಲ್ಲಿ ನಮ್ಮ ಮಸ್ಕಿಯ ಒಂದು ಬೌದ್ಧ ಸ್ತೂಪ ಕೂಡ ಒಂದಾಗಿದೆ. ಇದು ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ಸ್ತೂಪ ಆಗಿರೋದ್ರಿಂದ ಇನ್ನೊಂದು ಇಲ್ಲಿಯ ವಿಶೇಷ ಏನಂತ ಹೇಳಿದ್ರೆ, ಈ ಒಂದು ಸ್ತೂಪ ಪ್ರಾಚೀನ ಭಾರತಕ್ಕೆ ಇತಿಹಾಸ ಸಂಬಂಧಪಟ್ಟರೆ ಮಧ್ಯಕಾಲೀನ ಒಂದು ಭಾರತ ಅಥವಾ ಮಧ್ಯಕಾಲೀನ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಅಮೋಘವಾಗಿರ್ತಕ್ಕಂಥ ಒಂದು ಶಾಸನವನ್ನು ನಾವಿಂದು ನೋಡಲಿಕ್ಕಿದೆ. ಅದು ಯಾವುದು ಅಂತ ಹೇಳಿದ್ರೆ, ಈ ನಮ್ಮ ಕರ್ನಾಟಕ ರಾಜ್ಯವನ್ನು ಆ ಕಲ್ಯಾಣ ಚಾಲುಕ್ಯರು ಆತಕ್ಕಂಥ ಸಂದರ್ಭದಲ್ಲಿ ಎರಡನೇ ಜಯಸಿಂಹನ ಕಾಲಾವಧಿಯ ಒಂದು ಸಂದರ್ಭದಲ್ಲಿ ಚೋಳರಿಂದಾದಂಥ ದಾಳಿ ಅಥವಾ ಮುಸಗಿ ಕಾಳಗ ಎನ್ನುವ ಇತಿಹಾಸ ಹಿನ್ನೆಲೆ ಹೊಂದಿರತಕ್ಕಂಥ ಈ ನಮ್ಮ ಸ್ಥಳ, ಇಲ್ಲಿ ಮುಸಗಿ ಕಾಳಗ ಅನ್ನುವಂಥ ಒಂದು ಕಾಳಗ ನಡೆದು ಆ ಕಾಳಗದಲ್ಲಿ ಆ ಚೋಳ ಸಾಮ್ರಾಟನಾದಂಥ ಒಂದನೇ ರಾಜೇಂದ್ರ ಚೋಳ ವಿಜಯಶಾಲಿ ಆಗ್ತಾನೆ. ಚೇರ ಮತ್ತು ಪಾಂಡ್ಯರನ್ನ ಒಗ್ಗೂಡಿಸಿಕೊಂಡು ಬಂದು ಎರಡನೇ ಜಯಸಿಂಹನ ಮೇಲೆ ದಾಳಿ ಮಾಡಿದಂಥ ಒಂದನೇ ರಾಜೇಂದ್ರ ಚೋಳ ಆ ಒಂದು ಯುದ್ಧದಲ್ಲಿ ವಿಜಯಶಾಲಿ ಆಗ್ತಾನೆ. ಅಂತ ವಿಜಯಶಾಲಿ ಆದಿ ಆಗಿರ್ತಕ್ಕಂಥ ಕುರುಹಾಗಿ ಒಂದು ತಮಿಳು ಶಾಸನವನ್ನು ಇಲ್ಲಿ ರಚನೆ ಮಾಡಲಾಗಿದೆ. ಆ ತಮಿಳು ಶಾಸನ ಇರ್ತಕ್ಕಂಥ ಸ್ಥಳನೇ ಈ ಒಂದು ದೊಡ್ಡದಾಗಿರ್ತಕ್ಕಂಥ ಬಂಡೆಗಲ್ಲಾಗಿದೆ ಬಂಧುಗಳೇ. ಆ ಸ್ಥಳವನ್ನು ನೋಡೋಣ ಬನ್ನಿ.
ಬರ್ರಿ.
ವಿದ್ಯಾರ್ಥಿಗಳೇ, ಎಲ್ಲರೂ ಮುಂದೆ ಬನ್ನಿ. ಆಲ್ಮೋಸ್ಟ್ ಕೆಲವೊಬ್ರು ನೋಡಿರ್ತೀರಿ, ಇನ್ನು ಕೆಲವರು ನೋಡಿರಲ್ಲ. ಇಲ್ಲಿರ್ತಕ್ಕಂಥ ಒಂದು ಶಾಸನದ ರಚನೆ ನಿಮ್ಗೆ ಕಾಣುತ್ತಾ? ಕಾಣ್ತಾ ಇದೆ. ಇಲ್ಲಿಂದ ರಚನೆಗಳಿದೆ ನೋಡ್ರಿ ಕೆಳಗಡೆ. ಇಲ್ಲಿ ಅಕ್ಷರಗಳ ರಚನೆ ಕಾಣುತ್ತಾ? ತಮಿಳು ಅಕ್ಷರಗಳ ರಚನೆ ಇದು. ಇಲ್ಲಿಗ ಐ ಆಕಾರದ ರಚನೆ ಇರ್ಬೋದು, ಈ ಥರ ಇರ್ತಕ್ಕಂಥ ರಚನೆಗಳು. ಸುಮಾರು ಇಲ್ಲಿಂದ ಮೇಲ್ಗಡೆ ಇರ್ತಕ್ಕಂಥ ಎ ಆಕಾರದ ರಚನೆ ಏನಿದೆ, ಈ ಆಕಾರದ ರಚನೆಯಿಂದ ಇಲ್ಲಿವರೆಗೂ ಇರ್ತಕ್ಕಂಥ ಒಂದು ದೊಡ್ಡ ಶಾಸನ. ಈ ಒಂದು ಶಾಸನದ ಹಿನ್ನೆಲೆ ನೋಡೋದಾದರೆ, ಈ ಶಾಸನವನ್ನು ಡಾಕ್ಟರ್ ಚನ್ನಬಸಪ್ಪ ವಲ್ಕುಂದಿನ್ನಿ ಎನ್ನುವ ಸ್ಥಳೀಯ ಇತಿಹಾಸಕಾರರು ಅವರು ಇದೇ ಕಾಲೇಜಿನಲ್ಲಿ ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಶಾಸನವನ್ನು ಸಂಶೋಧನೆ ಮಾಡಿದ್ದಾರೆ. ಅವರು ಅವರು ರಾಯಚೂರು ಜಿಲ್ಲೆಯ ಶಾಸನಗಳ ಸಂಪುಟವನ್ನು ಹೊರತಂದಿದ್ದಾರೆ ಮತ್ತು ಮುನ್ನೂರಕ್ಕೂ ಅಧಿಕ ಅಪ್ರಕಟಿತ ಶಾಸನಗಳನ್ನು ಸರ್ ಪ್ರಕಟಣೆ ಮಾಡಿದ್ದಾರೆ. ಇವಾಗ ಸದ್ಯ ಸಿಂಧನೂರು ಡಿಗ್ರಿ ಕಾಲೇಜಿನಲ್ಲಿ ಅವರು ಪ್ರಾಚ ಇದು ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇವಾಗ ಪ್ರೆಸೆಂಟು. ಮತ್ತು ಅವ್ರದ್ದು ಇನ್ನೊಂದು ಸಂಪುಟ ಬಿಡುಗಡೆ ಆಗೋದಿದೆ ಇಷ್ಟರಲ್ಲಿನೇ. ಅವರು ಸಂಶೋಧನೆ ಮಾಡಿರ್ತಕ್ಕಂಥ ವಿಶೇಷ ಶಾಸನ ಯಾಕಂತ ಹೇಳಿದ್ರೆ, ನಮ್ಮ ಈ ಭಾಗದಲ್ಲಿ ಈ ತುಂಗಭದ್ರಾ ನದಿಯಿಂದ ಉತ್ತರ ಭಾಗಕ್ಕೆ, ಕರ್ನಾಟಕದ ಉತ್ತರ ಭಾಗಕ್ಕೆ ಯಾವುದೇ ಒಂದು ಚೋಳ ಶಾಸನಗಳಿಲ್ಲ, ತಮಿಳು ಶಾಸನಗಳು. ನಮ್ಮಲ್ಲಿ ಯಥೇಚ್ಛವಾಗಿ ಸಿಗ್ತಕ್ಕಂಥದ್ದು ಆ ಕಲ್ಯಾಣ ಚಾಲುಕ್ಯರ ಮತ್ತು ಬದಾಮಿ ಚಾಲುಕ್ಯರ, ವಿಜಯನಗರದ ಶಾಸನಗಳಿದ್ದಾವೆ. ಅದು ಬಿಟ್ಟರೆ ಪುರಾತನ, ಅತಿ ಪುರಾತನ ಅಂದರೆ ಅಶೋಕನ ಕಾಲದ ಒಂದು ಬ್ರಾಹ್ಮಿ ಲಿಪಿಯಲ್ಲಿರ್ತಕ್ಕಂಥ ಪುರಾತನ ಶಾಸನಗಳು. ಹಂಗಾಗಿನೇ ಇಲ್ಲಿರ್ತಕ್ಕಂಥ ಈ ವಿಶೇಷ ಶಾಸನವನ್ನು ನಾವು ನೋಡೋದಾದರೆ, ಈ ಒಂದು ಶಾಸನ ತಮಿಳು ಗ್ರಂಥಲಿಪಿ ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದೆ. ಏಳು ಸಾಲುಗಳಲ್ಲಿರ್ತಕ್ಕಂಥ ಈ ಶಾಸನದಲ್ಲಿ ರಾಜೇಂದ್ರ ಚೋಳನನ್ನು ಪರಕೇಸರಿ ವರ್ಮನ್ ಅಂತ ಕರೆಯಲಾಗಿದೆ. ಈ ಶಾಸನದ ಒಂದು ವಿಶೇಷ ವಾಚ ಹೀಗಿದೆ: ರಾಜಶ್ರೀ ರಾಜನ್ಯ ಶ್ರೀಮುಕುಟ ಶ್ರೇಣಿ ರಾಜೇಂದ್ರ ಚೋಳಶ ಪರಕೇಸರಿ ವರ್ಮನ್ ಅಂತ ಶಾಸನ ಅಂತ್ಯ ಆಗುತ್ತೆ. ಈ ಶಾಸನದಲ್ಲಿರ್ತಕ್ಕಂಥ ಸಂಸ್ಕೃತದ ಒಂದು ಪಠಣೆ ಹೀಗಿದೆ. ಮತ್ತು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಮ್ಮ ಭಾರತದ ಇತಿಹಾಸದಲ್ಲಿ ಎಲ್ಲೇ ಶಾಸನಗಳು ರಚನೆ ಆಗಲಿ, ದಾನ ದತ್ತಿ ಕೊಟ್ಟಂಥ ಶಾಸನದಲ್ಲಿ ಒಂದು ನಂದಿಯ ಚಿತ್ರ, ಸೂರ್ಯಚಂದ್ರರ ಚಿತ್ರ ಇರ್ತಕ್ಕಂಥದ್ದನ್ನು ನಾವು ನೀವು ನೋಡಿದ್ದೀವಿ. ಆದರೆ ಈ ಒಂದು ಬೇರೆ ಬೇರೆ ಶಾಸನಗಳು ಬೇರೆ ಥರ ಇದ್ದರೂ ಸಹ ವಿಶೇಷ ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಶಾಸನದಲ್ಲಿ ಪಾಲ್ಗೊಂಡಂಥ ಎಲ್ಲ ರಾಜರ ಒಂದು ರಾಜಲಾಂಛನಗಳಿರೋದು ನಮ್ಮ ಭಾರತ ಒಂದು ಇತಿಹಾಸದಲ್ಲಿನೇ ಏಕೈಕ ಶಾಸನ ಅಂತ ಹೇಳ್ಬೋದು ಇದು. ಯಾಕಂದರೆ ಇಲ್ಲಿರ್ತಕ್ಕಂಥ ಈ ಶಾಸನ ಒಂದು ಚೋಳಾರಸನಾಗಿರ್ತಕ್ಕಂಥ ರಾಜೇಂದ್ರ ಚೋಳನ ಶಾಸನವಾಗಿದೆ. ಇದರಲ್ಲಿ ಪಾಲ್ಗೊಂಡಂಥ ಚೋಳ, ಚೇರ, ಪಾಂಡ್ಯ ಹಾಗೂ ಕಲ್ಯಾಣಿ ಚಾಲುಕ್ಯರ ಒಂದು ಲಾಂಛನಗಳಾಗಿರ್ತಕ್ಕಂಥ ಎಲ್ಲ ಲಾಂಛನಗಳು ಈ ಬಂಡೆಯ ಒಂದು ಪಶ್ಚಿಮ ಭಾಗಕ್ಕೆ ಕೆತ್ತಲಾಗಿದೆ. ಬನ್ನಿ ಸ್ನೇಹಿತರೆ, ಅದನ್ನು ಕೂಡ ನೋಡೋಣ.
ಇಲ್ಲ ಸರ್, ಅವು ಪ್ರಿಂಟ್ ತೆಗೆದ್ರೆ ಕಾಣುತ್ತೆ ಸರ್ ಅದು, ಬಟ್ ಪ್ರಿಂಟ್ ತೆಗೆದಿಲ್ಲ. ಅದೇ ಪ್ರಿಂಟ್ ತೆಗೆದಾಗೆಲ್ಲ ನೀಟ್ ಕಾಣ್ತಾವೆ ಸರ್, ಇದರಲ್ಲಿ ಕ್ಲಿಯರ್ ಆಗಿ ಕಾಣ್ತಾವೆ.
ಸ್ವಲ್ಪ ಮುಂದೆ ಬರ್ರಿ ಕಾಣುತ್ತೆ, ಸ್ವಲ್ಪ ಮುಂದೆ ಬರ್ರಿ ಕಾಣುತ್ತೆ.
ಇಲ್ಲೆಲ್ಲ ಮುಂದೆ ಬನ್ನಿ ವಿದ್ಯಾರ್ಥಿ ಮಿತ್ರರೇ, ನಾವಿಲ್ಲಿ ನೋಡ್ಬೋದು ಸರ್.
ಶಾಪಿ ಸರ್ ಬೇಕಾಗಿತ್ತಲ್ಲ, ಶಾಪಿ ಸರ್ ಸ್ವಲ್ಪ ಒಂದು
ಗುರುತುಗಳನ್ನ ತೋರಿಸ್ರಿ. ಚಾಕ್ ಪೀಸ್ ಅಥವಾ ಹಿಟ್ಟು ಏನಾರು ಇದ್ರೆ ಪ್ರಿಂಟ್ ತೆಗೆದು ನೋಡ್ಬೋದು ಸರ್.
ಹ್ಞೂ
ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಈ ಒಂದು ಮುಸುಗಿ ಕಾಳಗದ ಯುದ್ಧದ ರೂವಾರಿಯಾಗಿರ್ತಕ್ಕಂಥ ಚೋಳರ ಒಂದು ಗುರುತಾಗಿರ್ತಕ್ಕಂಥ ರಾಜಲಾಂಛನ ಆಗಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಹುಲಿ ಚಿತ್ರವನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಈ ನಾಲ್ಕು ಲಾಂಛನಗಳಲ್ಲಿ ಅತಿ ದೊಡ್ಡದಾಗಿರೋದೇ ಒಂದು ಹುಲಿಯ ಚಿತ್ರ. ಯಾಕಂದರೆ ಈ ಈ ಒಂದು ಯುದ್ಧದ ರೂವಾರಿಯಾಗಿರ್ತಕ್ಕಂಥ ರಾಜೇಂದ್ರ ಚೋಳನೇ, ಅಂದರೆ ಚೋಳರೇ ಇದರಲ್ಲಿ ಒಂದು ಹೆಚ್ಚಿನ ಒಂದು ಆಧಿಪತ್ಯವನ್ನು ವಹಿಸಿದ್ರಿಂದ ದೊಡ್ಡದಾಗಿ ಇದನ್ನು ಕೆತ್ತಲಾಗಿದೆ. ನಂತರದಲ್ಲಿ ಜೋಡಿ ಮೀನಿನ ಚಿತ್ರ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿದೆ. ಆಮೇಲೆ ಧನಸ್ಸಿನ ಚಿತ್ರ ಸ್ವಲ್ಪ ಚಿಕ್ಕದಾಗಿದೆ, ಇಲ್ಲಿ ಧನಸ್ಸಿನ ಚಿತ್ರ ಇದೆ.
ಧನುಸು ಬಿಲ್ಲು
ನಂತರದಲ್ಲಿ ಕೊನೆಯಲ್ಲಿ ನಾವಿಲ್ಲಿ ಕಲ್ಯಾಣ ಕಲ್ಯಾಣಿ ಚಾಲುಕ್ಯರ ಒಂದು ರಾಜಲಾಂಛನ ಆಗಿರ್ತಕ್ಕಂಥ ವರಹವನ್ನು ಕೂಡ ನೋಡ್ಬೋದಾಗಿದೆ. ಅಂದರೆ ಒಂದೇ ಬಂಡೆಗಲ್ಲಿನಲ್ಲಿ ಅಥವಾ ಒಂದು ಶಾಸನಕ್ಕೆ ಸಂಬಂಧಪಟ್ಟ ಹಾಗೆ ಅತ್ಯಧಿಕವಾಗಿ ರಾಜಲಾಂಛನಗಳನ್ನು ಒಳಗೊಂಡಂಥ ಮತ್ತು ವಿಶೇಷ ಬಿರುದುಗಳಿಂದ ಕೂಡಿರ್ತಕ್ಕಂಥ ಭಾರತದ ಏಕೈಕ ಶಾಸನ ಇದಾಗಿದೆ. ಆಮೇಲೆ ವಿಶೇಷವಾಗಿ ಇಲ್ಲಿ ಖಡ್ಗದ ಒಂದು ಚಿತ್ರವನ್ನು ಸಹ ನೋಡ್ಬೋದು. ತಮ್ಮ ರಾಜ್ಯದ ಒಂದು ಮತ್ತೆ ಪರಾಕಾಷ್ಠೆ ಕುರಿತಾಗಿ ಖಡ್ಗದ ಚಿತ್ರ ಸರ್ ಇದು.
ಇಲ್ಲಿ
ಅಲ್ಲಿವರೆಗೂ ಹಾಂ ಅಲ್ಲಿಂದ ಸ್ಟಾರ್ಟ್ ಆಗಿ ಅಂದರೆ ಕೆಳಗಡೆ ಮುಖವಾಗಿಯೇ ಇದೆ, ಇಲ್ಲಿ ಇಡೀ ಇದೆ, ಕೆಳಗಡೆ ಒಂದು ಖಡ್ಗದ ಚಿತ್ರ ಇದೆ.
ಇಲ್ಲಿಂದ ಇದೆ ನೋಡಿ, ಇಲ್ಲಿಂದ ಸ್ಟಾರ್ಟ್. ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಒಂದು ಸ್ಕ್ವಯರಲ್ಲಿ ಕಾಣತಕ್ಕಂಥ ಈ ಚಿತ್ರ ಬಹುಶಃ ಇದು ಶಾಸನವನ್ನು ರಚನೆ ಮಾಡಲಿಕ್ಕೆ ರೆಡಿ ಮಾಡಿರ್ತಕ್ಕಂಥ ಒಂದು ಸ್ಥಳ ಇರ್ಬೋದು. ಆದರೆ ಈ ನಮ್ಮ ಕಲ್ಲೇನಿದೆ ಇದು ಅತ್ಯಂತ ಹಾರ್ಡಾಗಿರ್ತಕ್ಕಂಥ ಕಲ್ಲಾಗಿರೋದ್ರಿಂದ ಇದರಲ್ಲಿ ಸೂಕ್ಷ್ಮ ಕೆತ್ತನೆಗಳು ಮೂಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಂಗಾಗಿನೇ ಇದನ್ನು ಇಷ್ಟಕ್ಕೆ ಬಿಟ್ಟು ಶಾಸನವನ್ನು ಆ ಬದಿಯಲ್ಲಿ ಕೆತ್ತಲಾಗಿದೆ.
ಅವು ಯಾವ ರಾಜರು ಹೇಳಿದ್ರಲ್ಲ
ಇವೆಲ್ಲ ಇವು ಚೈನ್ ಏನು
ಇಲ್ಲಿ ಇಲ್ಲಿರ್ತಕ್ಕಂಥದ್ದು ಹಾಂ ಸರ್,
ಸಿಂಬಲ್ ಸಿಂಬಲ್ ಒಬ್ಬೊಬ್ಬ ರಾಜರದಂತ ಏನೋ ಹೇಳಿದಂಗೆ ಆಯ್ತು
ಇದು ಖಡ್ಗ ಏನು ರೀ ಅದು?
ಹಾಂ ಸರ್, ಅದು ಬೇರೆ ಬೇರೆ ರಾಜರೇ ಸರ್, ಚೇರ ಚೋಳ.
ಅದು ಹೇಳ್ರದ.
ಒಂದು ನಿಮಿಷ ಸರ್.
ಹ್ಞೂ
ಇಲ್ಲಿ ಸಹ ಒಂದು ದೊಡ್ಡದಾಗಿರ್ತಕ್ಕಂಥ ಆಯುಧದ ಚಿತ್ರವನ್ನು ನೋಡ್ಬೋದು.
ಹ್ಞೂ ಇಲ್ಲೊಂದು ಐತಿ.
ಇಲ್ಲಿಂದ ಅಲ್ಲಿಗಿರ್ತಕ್ಕಂಥ ಒಂದು ಏಕೈಕ ಆಯುಧ ಸರ್ ಇದೊಂದು ಖಡ್ಗ.
ಹ್ಞೂ
ನಂತರದಲ್ಲಿ ಇಲ್ಲೊಂದು ದೀಪದ ಚಿತ್ರವನ್ನು ಸಹ ನೋಡ್ಬೋದು. ಇವು ಪ್ರಿಂಟ್ ತೆಗೆದ್ರೆ ಚೆನ್ನಾಗಿ ಕಾಣ್ತವೆ ಸರ್.
ಹ್ಞೂ ಹ್ಞೂ
ಇಲ್ಲಿರ್ತಕ್ಕಂಥ ದೀಪದ ಚಿತ್ರ. ಆ ಇಷ್ಟು ಈ ಒಂದು ರಾಜಲಾಂಛನಗಳನ್ನ ಸರ್ ಕೇಳಿದ್ರು, ರಾಜಲಾಂಛನ ತೋರಿಸ್ರಿ ಅಂತ. ಇಲ್ಲಿರ್ತಕ್ಕಂಥದ್ದು ಹುಲಿ, ಚೋಳರ ಒಂದು ಲಾಂಛನ.
ಹ್ಞೂ
ಆಮೇಲೆ ಇಲ್ಲಿ ಜೋಡಿ ಮೀನು, ಯಾರ ಲಾಂಛನ?
ಜೋಡಿ ಮೀನು ಯಾರ್ದು ನೋಡ್ರಿ,
ವಿದ್ಯಾರ್ಥಿಗಳು, ಇತಿಹಾಸ ವಿದ್ಯಾರ್ಥಿಗಳು ನೋಡ್ಬೇಕು ಆಸಕ್ತರಿ ಕಡೆ.
ಜೋಡಿ ಮೀನು ಯಾರ್ದು?
ಚೇರ ಪಾಂಡ್ಯ, ಗುಡ್. ಆಮೇಲೆ ಇಲ್ಲಿರ್ತಕ್ಕಂಥ ಧನಸ್ಸು, ಧನಸ್ಸು ಯಾರ್ದು?
ಹುಡುಗರ
ಬಿಲ್ಲು
ಇವೇ.
ಪಾಂಡ್ಯರದು.
ಹ್ಮ್.
ಅಂದ್ರೆ ಇಲ್ಲಿ ಇರ್ತಕ್ಕಂಥ ಇರವೇ ನಾಲ್ಕು ರಾಜಮನೆತನ ಇದರಲ್ಲಿ ಭಾಗವಹಿಸಿರ್ತವೆ. ಇದರಲ್ಲಿ ಸೋತಂತವ್ರು ಅಂದ್ರೆ ಕನ್ನಡಿಗರು ಮತ್ತು ತಮಿಳಿಗರಿಗೆ ಅನಾದಿ ಕಾಲದಿಂದಲೂ ಪೈಪೋಟಿ ಮತ್ತು ವೈಷಮ್ಯ. ಆ ಇಲ್ಲಿ ಈ ಒಂದು ತಮಿಳುನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಈ ಚೋಳರೇನಿದ್ದಾರೆ ಅವಾಗಲೇ ದಾಳಿ ಮಾಡಿ ಇದನ್ನ ಪೂರ್ತಿ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಿಕ್ಕೆ ಪಾಂಡ್ಯ ಮತ್ತು ಚೇರರನ್ನ ಸೇರಿಸಿಕೊಂಡು ಆ ಎರಡನೇ ಜಯಸಿಂಹನ ಮೇಲೆ ದಾಳಿ ಮಾಡಿ ಆ ಸಂದರ್ಭದಲ್ಲಿ ಎರಡನೇ ಜಯಸಿಂಹ ಈ ಮಸ್ಕಿ ಒಂದು ಕಾಳಗದಿಂದ ಪಲಾಯನ ಮಾಡಿಬಿಡ್ತಾನೆ. ಪಲಾಯನ ಮಾಡಿದಾಗ ಸುಮಾರು ವರ್ಷಗಳ ಕಾಲ ಈ ಒಂದು ಮಸ್ಕಿಯ ಭಾಗ ಅಂದರೆ ಕಲ್ಯಾಣಿ ಚಾಲುಕ್ಯರ ಈ ಭಾಗ ಏನಿದೆ ಆ ಚೋಳರ ಒಂದು ವಶದಲ್ಲೇ ಇರುತ್ತೆ. ನಂತರದಲ್ಲಿ ಮತ್ತೆ ಬಂದಂಥ ಎರಡನೇ ಜಯಸಿಂಹ ಅವರನ್ನ ತಮ್ಮ ರಾಜಧಾನಿವರೆಗೂ ಅಟ್ಟಿ ಅಲ್ಲಿ ರಾಜಧಾನಿಯನ್ನೇ ಸುಟ್ಟಾಕಿದ ಅಂತಕ್ಕಂಥದ್ದು ಇತಿಹಾಸದಲ್ಲಿ ನಾವು ನೋಡ್ತೀವಿ. ಆ ಅಂದರೆ ಶಕ್ತಿ ಮತ್ತು ಪರಾಕಾಷ್ಠೆಯಲ್ಲಿ ಕನ್ನಡಿಗರು ಯಾವತ್ತೂ ಕಡಿಮೆ ಏನಿಲ್ಲ. ಆ ಅದೊಂದು ಸಂದರ್ಭದಲ್ಲಿ ಸೋತಿದ್ದಂಥ ಎರಡನೇ ಜಯಸಿಂಹ ಮತ್ತೆ ಎರಡನೇ ಬಾರಿ ದಾಳಿ ಮಾಡಿದಾಗ ಅವರನ್ನ ಅತ್ಯಂತ ಶೇಷಾವಶೇಷ ಮಾಡಲು ರಾಜಧಾನಿವರೆಗೂ ಹೋಗಿ ಅಟ್ಟಿ ಬಂದ ಅನ್ನುವಂಥದ್ದನ್ನ ನಾವು ಇತಿಹಾಸದಲ್ಲಿ ನೋಡ್ತೀವಿ ಬಂಧುಗಳೇ. ಇದು ಇಲ್ಲಿಯ ಒಂದು ಈ ಚೋಳ ಶಾಸನದ ಒಂದು ವಿಶೇಷವಾಗಿದೆ. ನಂತರದಲ್ಲಿ ಇಲ್ಲೇ ಇರ್ತಕ್ಕಂಥ ಅತಿ ಪುರಾತನವಾಗಿರ್ತಕ್ಕಂಥ ಒಂದು ಕಬ್ಬಿಣದ ಕಟ್ಟನ್ನು ಸಹ ನಾವು ನೋಡ್ಬೋದಾಗಿದೆ. ಈ ಈ ಒಂದು ನಮ್ಮ ಮಸ್ಕಿ ಭಾಗದಲ್ಲಿ ಪ್ರಾಚೀನ ಕಾಲದ ಒಂದು ನವಾಶಿಲಾಯುಗದ ಒಂದು ಸ್ಥಳವಿದ್ದು, ಅದೇ ರೀತಿ ಈ ನಿಯ ನಿಯೋಲಿಥಿಕ್ ಸೈಟ್ ಮತ್ತು ಚಾಲ್ಕೋಲಿಥಿಕ್ ಅಂತ ಏನು ಬರ್ತಾವಲ್ಲ, ಆ ಚಾಲ್ಕೋಲಿಥಿಕಲ್ಲಿ ಬರ್ತಕ್ಕಂಥ ಕಬ್ಬಿಣ ಯುಗಕ್ಕೆ ಸಂಬಂಧಪಟ್ಟಂಥ ಒಂದು ಪುರಾತನ ಸ್ಥಳವನ್ನು ನಾವು ನೋಡ್ಬೋದಾಗಿದೆ. ಇದೇ ಒಂದು ಬೌದ್ಧ ಸ್ತೂಪದ ಪಕ್ಕದಲ್ಲಿನೇ ಅಲ್ಲಿ ಕಬ್ಬಿಣವನ್ನು ಸಂಸ್ಕರಿಸಿದಂಥ ಕೆಲವು ಕಬ್ಬಿಣದ ಕಟ್ಟಿನ ಕೆಲವು ಭಾಗಗಳನ್ನು ಈಗಲೂ ಸಹ ನಾವು ಸಾಕ್ಷಿಯಾಗಿ ಸಾಧ್ಯವಿದೆ ಬಂಧುಗಳೇ. ಇಷ್ಟು ಈ ಭಾಗದ ಒಂದು ಐತಿಹಾಸಿಕ ಮಾಹಿತಿಯಾಗಿದೆ. ನಮಸ್ಕಾರ.